ಆಫ್ರಿಕಾ ವಿರುದ್ಧದ ಟಿ ಟ್ವೆಂಟಿ ಸರಣಿಯನ್ನ ಮೂರು ಮತ್ತು ಒಂದರಿಂದ ಗೆದ್ದ ಭಾರತ ಬಳಿಕ ದಂಗಾದರು ಆಸೀಸ್ ದಿಗ್ಗಜರು. ನಂತರ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಪಾಂಡ್ಯ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಆಫ್ರಿಕಾ ವಿರುದ್ಧದ ಟಿ ಟ್ವೆಂಟಿ ಸರಣಿಯನ್ನ ಭಾರತ ಗೆದ್ದ ಬಳಿಕ ಆಸೀಸ್ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹೌದು, ಭಾರತ ಹಾಗೂ ದಕ್ಷಿಣ ಆಫ್ರಿಕಾ ನಡುವಿನ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯನ್ನ Suryakumar Yadav ನೇತೃತ್ವದ Team india ಮೂರು ಮತ್ತು ಒಂದರಿಂದ ಗೆದ್ದುಕೊಳ್ಳುವ ಮೂಲಕ ಏಕಪಕ್ಷೀಯ ಸರಣಿ ಗೆಲುವು ದಾಖಲಿಸಿದೆ. ಇದರೊಂದಿಗೆ ಸತತ ಎಂಟನೇ ಟಿ ಟ್ವೆಂಟಿ ಸರಣಿ ಗೆದ್ದ ವಿಶೇಷ ಸಾಧನೆಯನ್ನ ಕೂಡ ಮೆನ್ ಇನ್ ಬ್ಲೂ ಪಡೆ ನಿರ್ಮಿಸಿತ್ತು ಸ್ನೇಹಿತರೆ. ಇನ್ನು ಇದಕ್ಕೂ ಮುನ್ನ ಅಹಮದಾಬಾದ್ನಲ್ಲಿ ನಡೆದ ಸರಣಿಯ ಐದನೇ ಮತ್ತು ಕೊನೆಯ ಟಿ ಟ್ವೆಂಟಿ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಇನ್ನೂರ ಮೂವತ್ತು ರನ್ ಕಲೆ ಹಾಕಿತು ಇನ್ನೂರ ಮೂವತ್ತೊಂದು ರನ್ ಕಲೆ ಹಾಕಿತು ಸ್ನೇಹಿತರೆ. ತಂಡದ ಪರ Tilak Varma ಎಪ್ಪತ್ಮೂರು ರನ್ಗಳ ಅಮೋಘ ಆಟವನ್ನು ಪ್ರದರ್ಶಿಸಿದ್ದರೆ ಆಲ್ರೌಂಡರ್ Hardik Pandya ಅರವತ್ಮೂರು ರನ್ಗಳ ಹೊಡಿಬಡಿ ಆಟವನ್ನು ಆಡಿದರು. ಅತ್ತ ಕಾರ್ಬಿನ್ ಬಾಷ್ ಎರಡು ವಿಕೆಟ್ ಉರುಳಿಸಿದರು. ಪಂದ್ಯ ಗೆಲ್ಲಲು ಇನ್ನೂರ ಮೂವತ್ತೆರಡು ರನ್ಗಳ ಕಠಿಣ ಗುರಿಯನ್ನು ಬೆನ್ನಟ್ಟಿದಂಥ ಆಫ್ರಿಕಾ ತಂಡಕ್ಕೆ ಭಾರತೀಯ ಬೌಲರ್ಗಳು ದುಸ್ವಪ್ನವಾಗಿ ಕಾಡಿದರು. ಪರಿಣಾಮವಾಗಿ ಆಫ್ರಿಕಾ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ಇನ್ನೂರ ಒಂದು ರನ್ ಬಾರಿಸಲಷ್ಟೇ ಶಕ್ತವಾಯಿತು. ಈ ಮುಖೇನವಾಗಿ ಕೊನೆ ಹಂತದಲ್ಲಿ Team india ಮೂವತ್ತು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಅತ್ತ Quinton de kock ಅರವತ್ತೈದು ಹಾಗೂ ಡೆವಾಲ್ಡ್ ಬ್ರೇವಿಸ್ ಮೂವತ್ತೊಂದು ರನ್ ಬಾರಿಸಿ ಟಾಪ್ ಟು ಸ್ಕೋರರ್ ಎನಿಸಿಕೊಂಡರೆ, ಇತ್ತ Varun Chakravarthy ಪ್ರಮುಖ ನಾಲ್ಕು ವಿಕೆಟ್ಗಳನ್ನು ಉರುಳಿಸಿದರು. ಈ ಮುಖೇನವಾಗಿ ಭಾರತ ಈ ಪಂದ್ಯವನ್ನು ಮೂವತ್ತು ರನ್ಗಳಿಂದ ಗೆದ್ದುಕೊಳ್ಳುವ ಮೂಲಕ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯನ್ನ ಕೂಡ ಮೂರು ಮತ್ತು ಒಂದರ ಅಂತರದ ಏಕಪಕ್ಷೀಯ ಗೆಲುವು ದಾಖಲಿಸಿದೆ ಸ್ನೇಹಿತರೆ. ಇನ್ನಿದೀಗ ಭಾರತದ ಈ ಭರ್ಜರಿ ಗೆಲುವಿನ ಕುರಿತು ಮಾತನಾಡಿದ ಆಸೀಸ್ನ ದಿಗ್ಗಜ ಆಟಗಾರರಾದ Ricky Pointing ಈ ರೀತಿಯಾಗಿ ಹೇಳಿದ್ದಾರೆ. ಟಿ ಟ್ವೆಂಟಿನಂತಹ ಚುಟುಕು ಮಾದರಿಯ ಕ್ರಿಕೆಟ್ನಲ್ಲಿ ಟೀಂ ಇಂಡಿಯಾವನ್ನ ತಡೆಯೋರೇ ಇಲ್ಲ. ಪಂದ್ಯದಿಂದ ಪಂದ್ಯಕ್ಕೆ ಭಾರತ ಮತ್ತಷ್ಟು ಬಲಿಷ್ಠ ತಂಡವಾಗಿ ರೂಪುಗೊಳ್ಳುತ್ತಿದೆ. ರೋಹಿತ್ ಕೊಹ್ಲಿ ವಿದಾಯದ ನಂತರ ಭಾರತ ಯುವ ಆಟಗಾರರಿಂದ ಕೂಡಿದೆ. ಅದರಲ್ಲಿಯೂ Hardik Pandya ಆಡುವ ರೀತಿ ನಿಜಕ್ಕೂ ಅಗ್ರೆಸಿವ್ ಅಪ್ರೋಚ್ನಿಂದ ಕೂಡಿರುತ್ತದೆ. ಅವರ ಆಟವನ್ನ ನಾವೆಲ್ಲರೂ ಎಂಜಾಯ್ ಮಾಡಿದ್ದೇವೆ ಎಂದು Ricky Pointing ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಅಲ್ಲದೆ ಬೌಲಿಂಗ್ನಲ್ಲಿಯೂ ಕೂಡ ಭಾರತ ನಿಜಕ್ಕೂ ಪರಾಕ್ರಮವನ್ನ ಮೆರೆಯುತ್ತಿದೆ. ಎಂತಹದೇ ಸಣ್ಣ ಟಾರ್ಗೆಟ್ ಅಥವಾ ದೊಡ್ಡ ಟಾರ್ಗೆಟ್ ಆಗಿದ್ದರೂ ಭಾರತ ಅದನ್ನ ಡಿಫೆಂಡ್ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗುತ್ತಿದೆ. ಹೀಗಾಗಿ ಓವರ್ ಆಲ್ ಆಗಿ ಭಾರತ ಬ್ಯಾಟಿಂಗ್, ಬೌಲಿಂಗ್ ಎಲ್ಲ ವಿಭಾಗಗಳಲ್ಲಿಯೂ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸಿಕೊಳ್ಳುತ್ತಿದೆ ಎಂದು Ricky Pointing ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Adam Gilchrist ಈ ರೀತಿಯಾಗಿ ತಿಳಿಸಿದ್ದಾರೆ. ಇದು ಈ ಟಿ ಟ್ವೆಂಟಿ ಸರಣಿಯ ಅತ್ಯಂತ ಬೆಸ್ಟ್ ಪಂದ್ಯವಾಗಿತ್ತು. ಯಾಕಂದ್ರೆ ಉಭಯ ತಂಡಗಳಿಂದ ಇನ್ನೂರಕ್ಕೂ ಅಧಿಕ ರನ್ಗಳು ಈ ಪಂದ್ಯದಲ್ಲಿ ಹರಿದು ಬಂದವು. ಇದು ಎಂಟರ್ಟೈನಿಂಗ್ ಮ್ಯಾಚ್ ಆಗಿತ್ತು. ಆದಾಗ್ಯೂ Team india ಒಳ್ಳೆಯ ಪ್ರದರ್ಶನ ನೀಡಿ ಸರಣಿ ಗೆದ್ದುಕೊಂಡಿದೆ. ಹೀಗಾಗಿ ನಾನು ಅವರಿಗೆ ಕಂಗ್ರಾಚುಲೇಟ್ ಮಾಡುತ್ತೇನೆ ಎಂದು Adam Gilchrist ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಸೂರ್ಯ ಆಸ್ ಎ ಬ್ಯಾಟ್ಸ್ಮನ್ ಆಗಿ ಸೈಲೆಂಟ್ ಆಗಿದ್ರು ಕ್ಯಾಪ್ಟನ್ ಆಗಿ ತನ್ನ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುತ್ತಿದ್ದಾರೆ ಎಂದು Adam Gilchrist ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು.